Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ರಾಗಿ ಹಿಟ್ಟಿನಿಂದ ಅಂಬಳಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಯಾವ ರೀತಿ ಅಂಬಲಿ ಮಾಡೋದು, ರಾಗಿ ಅಂಬಲಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ರಾಗಿ ನೋಡಿ ಕ್ಲೀನ್ ಮಾಡ್ಕೊಂಬಿಟ್ಟು ರಾಗಿನ ನಾವು ಮಿಲ್ಲಿಗೆ ಹಾಕಿಸ್ಕೋಬೇಕಾಗತ್ತೆ. ಈ ರಾಗಿ ದೇಹಕ್ಕೆ ತುಂಬ ಶಕ್ತಿಯನ್ನು ನೀಡುತ್ತೆ. ನಾವು ಯಾವ ರೀತಿ ಆಹಾರ ಬೇಕಾದರೂ ರಾಗಿಯಲ್ಲಿ ಮಾಡಿಕೊಂಡ್ರೂ ಎಲ್ಲ ಒಳ್ಳೆಯದೇ. ಆದರೆ ಅಂಬಲಿ ಮಾಡಿಕೊಂಡು ಕುಡಿಯೋದ್ರಿಂದ ಇನ್ನೂ ತುಂಬ ಒಳ್ಳೆಯದಾಗತ್ತೆ. ರಾಗಿಯನ್ನು ಮಿಲ್ಲಿಗೆ ಹಾಕಿಸ್ಕೊಂಬಿಟ್ಟು ಈ ರೀತಿ ನುಣ್ಣಗೆ ಮಿಲ್ಲಿಗೆ ಹಾಕಿಸ್ಕೋಬೇಕು, ಪುಡಿ ಮಾಡಿಸ್ಕೋಬೇಕು ರಾಗಿ ಹಿಟ್ಟನ್ನು. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ ನಾನು. ಅದಕ್ಕೆ ಈ ಕಪ್ಪಿನಲ್ಲಿ 3 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ 1 ಲೀಟರ್ನಷ್ಟು ನೀರನ್ನು ನಾನಿವಾಗ ಹಾಕ್ಕೊಳ್ತೀನಿ. ನೋಡಿ, 2 ಕಪ್ಪು ಹಾಗೂ 3 ಕಪ್ಪು ನೀರನ್ನು ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೀರು ಕ್ಲೀನಾಗಿ ಕುದಿಬೇಕು. ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 3 ಟೇಬಲ್ ಸ್ಪೂನಿನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಲೀಟರ್ ನೀರಿಗೆ 3 ಟೇಬಲ್ ಸ್ಪೂನ್ ರಾಗಿ ಹಿಟ್ಟು ಕರೆಕ್ಟಾಗಿ ಆಗತ್ತೆ. ಇದಕ್ಕೆ ನೀರು ಹಾಕ್ಕೊಂಡು ಕ್ಲೀನಾಗಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ಕಲಸೋದ್ರಿಂದ ತಣ್ಣೀರು ಹಾಕ್ಕೊಂಡೇ ಇದನ್ನು ಕಲಿಸ್ಕೋಬೇಕು. ಬಿಸಿನೀರನ್ನ ಹಾಕ್ಕೋಬಾರ್ದು ಯಾವುದೇ ಕಾರಣಕ್ಕೂ. ನೀರು ಹಾಕ್ಕೊಂಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಇದನ್ನು ಕಲಸೋದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಸ್ಪೂನಲ್ಲಿ ಹೀಗೆಲ್ಲ ಮಾಡಿಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ಕ್ಲೀನಾಗಿ ನೀರಿನಲ್ಲಿ ಇದು ಗಂಟೆಲ್ಲ ಕರಗತ್ತೆ. ಇವಾಗ ರಾಗಿ ಪೇಸ್ಟ್ ರೆಡಿ ಆಯಿತು ನೋಡಿ. ನೋಡಿ, ಒಂದು ಗಂಟಿಲ್ಲದ ಹಾಗೆ ಹೀಗೆ ಪೇಸ್ಟ್ ಮಾಡ್ಕೋಬೇಕು. ರಾಗಿ ಪೇಸ್ಟನ್ನು ನಾವು ಮಾಡ್ಕೋಬೇಕು. ಈ ರಾಗಿ ಅಂಬಲಿ ಮಾಡೋದ್ರಿಂದ ದೇಹಕ್ಕೆ ತುಂಬ ಶಕ್ತಿ ನೀಡುತ್ತೆ ಈ ರಾಗಿ ಅಂಬಲಿ. ನೋಡಿ, ನೀರೆಲ್ಲ ಕುದೀತಾ ಇದೆ. ಇವಾಗ ಇದಕ್ಕೆ ನಾವು ಪೇಸ್ಟ್ ಮಾಡಿಕೊಂಡಂತಹ ರಾಗಿ ಹಿಟ್ಟನ್ನು ಹಾಕ್ಕೋಬೇಕು. ಅದಕ್ಕೂ ಮೊದಲು 1 ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಟೀ ಸ್ಪೂನ್ ಇರುತ್ತಲ್ವ, ಅಷ್ಟು ಉಪ್ಪನ್ನು. ನಿಮಗೆ ಉಪ್ಪು ತುಂಬ ಕಡಿಮೆ ತಿಂತೀವಿ ಅನ್ನೋದಾದರೆ 3/4 ಸ್ಪೂನ್ನಷ್ಟು ಹಾಕ್ಕೊಂಡ್ರೂ ನಡೆಯುತ್ತೆ. ರಾಗಿ ಹಿಟ್ಟನ್ನು ಈ ರೀತಿ ಹಾಕ್ಕೊಳ್ತಾ ಕ್ಲೀನಾಗಿ ಸೌಟಿನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡದೇ ಇದ್ದರೆ ಈ ರೀತಿ ಗಂಟಾಗತ್ತೆ ಅಂಬಲಿ, ತುಂಬಾ ಗಂಟಾಗತ್ತೆ. ಆದ್ದರಿಂದ ನೀವು ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ಒಂದು ಕೈಯಲ್ಲಿ ಹಿಟ್ಟು ಹಾಕ್ಕೋತಾ ಇರಬೇಕು, ಇನ್ನೊಂದು ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು.
ರಾಗಿ ಅಂಬಳಿ ಕುಡಿಯೋದ್ರಿಂದ ದೇಹಕ್ಕೆ ನಿಶಕ್ತಿ ಇದ್ದರೂ ಕೂಡ ಅದು ಸರಿ ಹೋಗುತ್ತೆ. ಕೈಕಾಲು ಮೂಳೆ ನೋವು ಎಲ್ಲ ಇರುತ್ತಲ್ವ, ಅದಕ್ಕೂ ಕೂಡ ರಾಗಿ ಅಂಬಳಿ ತುಂಬಾ ಒಳ್ಳೆಯದು. ನಿಶಕ್ತಿ ಆದವರಿಗೆ ಒಂದು 15 ದಿನ ಈ ಅಂಬಳಿ ಮಾಡಿಕೊಟ್ಟು ನೋಡಿ. 15 ದಿನ ಏನು, ಒಂದು ವಾರ ಮಾಡಿಕೊಟ್ರು ಸಾಕಾಗತ್ತೆ. ನಿಜವಾಗ್ಲೂ ನಿಶಕ್ತಿ ಎಲ್ಲ ಹೋಗಿ ತುಂಬ ಶಕ್ತಿ ಬರುತ್ತೆ ಈ ರಾಗಿ ಅಂಬಳಿ ಕುಡಿಯೋದ್ರಿಂದ. ಪ್ರೋಟೀನ್ ಹಾಗೂ ಕ್ಯಾಲ್ಶಿಯಂ ಅಂಶ ತುಂಬಾ ಜಾಸ್ತಿ ಇದೆ ಇದರಲ್ಲಿ. ಹಿಮೋಗ್ಲೋಬಿನ್ ಕೂಡ ಇದರಿಂದ, ಹಿಮೋಗ್ಲೋಬಿನ್ ಕೊರತೆಯಿಂದ ಬಳಲ್ತಾ ಇರ್ತಾರಲ್ವ, ಅವ್ರಿಗೆ ಕೂಡ ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಕಬ್ಬಿಣದ ಅಂಶ ತುಂಬ ಹೇರಳವಾಗಿ ರಾಗಿಯಲ್ಲಿರೋದ್ರಿಂದ ರಾಗಿ ಅಂಬಲಿ ಮಾಡಿ ಕುಡಿಯೋದು ತುಂಬಾ ಒಳ್ಳೆಯದು. ಪ್ರತಿನಿತ್ಯ ಇದನ್ನು ಸೇವಿಸಬೇಕು ರಾಗಿ ಅಂಬಲಿನ. ರಾಗಿ ಅಂಬಳಿಯನ್ನು ಪ್ರತಿನಿತ್ಯ ಬೆಳಿಗ್ಗೆ ಟೈಮು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ದೇಹಕ್ಕೆ ತುಂಬ ಅನುಕೂಲವಾಗುತ್ತೆ. ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಇರೋರು ರಾತ್ರಿ ಅಂಬಲಿನ ಮಾಡಿಟ್ಬಿಟ್ಟು ಬೆಳಿಗ್ಗೆ ಉಪಯೋಗಿಸೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕ್ರಮೇಣವಾಗಿ ಖಂಡಿತವಾಗಿ ಕಡಿಮೆ ಆಗುತ್ತೆ. ರಾಗಿ ಅಂಬಳಿಯನ್ನು ಒಂದು 5 ನಿಮಿಷದ ತನಕ ಕುದಿಸ್ಬೇಕು. ನಿಮಗೆ ಒಂದು ವಾರದ ಒಳಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಒಂದು ಸ್ವಲ್ಪ ಕೂಡ ಇರೋದಿಲ್ಲ. ಹಾಗೂ ನೀವು ಬಿಸಿಯಾಗಿ ಕುಡಿಬೇಕು ಅಂದರೆ ಬೆಳಗ್ಗೆನೇ ಮಾಡಿಕೊಂಡು ಇದನ್ನು ಕುಡಿಬಹುದು. ಹಾಗೆ ಕುಡಿಯೋದು ತುಂಬಾ ಒಳ್ಳೆಯದು. ಇಲ್ಲದಿದ್ದರೆ ನೀವು ಮೊಸರು ಕೂಡ ಇದಕ್ಕೆ ಬೆರೆಸ್ಕೊಂಡು ಕುಡಿಬೋದು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಡಿಮೆ ಆಗಬೇಕು ಅಂದರೆ ಮಾತ್ರ ಮೊಸರು, ಹಾಲು ಏನನ್ನೂ ಹಾಕ್ಕೋಬೇಡಿ. ಹಾಗೆ ರಾಗಿ ಅಂಬಲಿನ ಬೆಳಿಗ್ಗೆ ಟೈಮು ಖಾಲಿ ಹೊಟ್ಟೆಗೆ ಸೇವಿಸೋದು ತುಂಬಾ ಒಳ್ಳೆಯದು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಒಳ್ಳೆಯದು, ತುಂಬ ಶಕ್ತಿ ಬರುತ್ತೆ, ಕಬ್ಬಿಣದ ಅಂಶ ಯಥೇಚ್ಛವಾಗಿ ಸಿಗತ್ತೆ, ಪ್ರೋಟೀನ್ ಇರುತ್ತೆ ಇದರಲ್ಲಿ ತುಂಬ. ಪ್ರತಿನಿತ್ಯ ಮಾಡಿ ನೀವು ಸೇವಿಸಬೇಕು. ನೀವು ರಾಗಿ ಹಿಟ್ಟನ್ನು ಹಾಕಿದ ಮೇಲೆ ಕೈಯಾಡಿಸ್ತಾನೆ ಇರಬೇಕು, ಇಲ್ಲದಿದ್ದರೆ ಇದು ಗಂಟಾಗತ್ತೆ. ಸ್ವಲ್ಪ ಹೊತ್ತು ಸಿಮ್ಗಿಂತ ಸ್ವಲ್ಪ ಜಾಸ್ತಿ ಉರಿ ಮಾಡಿ ಹಾಗೆ ಬಿಟ್ಬಿಡಿ, ಅದು ಚೆನ್ನಾಗಿ ಕುದಿಯತ್ತೆ. ಇವಾಗ ನೋಡಿ, ಅಂಬಲಿ ರೆಡಿಯಾಗಿದೆ. ಇವಾಗ ಇದನ್ನು ನಾನು ಒಂದು ಕಪ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾನಿದಕ್ಕೆ ಮೊಸರು, ಹಾಲು ಏನನ್ನು ಕೂಡ ಮಿಕ್ಸ್ ಮಾಡಿಲ್ಲ. ಅಂಬಳಿಯನ್ನು ತುಂಬ ಗಟ್ಟಿಯಾಗಿ ಮಾಡ್ಕೋಬೇಡಿ, ಈ ಹದಕ್ಕೆ ಕರೆಕ್ಟಾಗಿ ಮಾಡ್ಕೊಳ್ಳಿ. ಇದು ಸ್ವಲ್ಪ ಹೊತ್ತಾದ ನಂತರ ಇನ್ನು ಸ್ವಲ್ಪ ಗಟ್ಟಿಯಾಗತ್ತೆ ಅಷ್ಟೇ. ಕರೆಕ್ಟಾಗಿರುತ್ತೆ ಕುಡಿಯೋದಕ್ಕೆಲ್ಲ ತುಂಬಾ ಕರೆಕ್ಟಾಗಿರುತ್ತೆ. ಈ ಹದಕ್ಕೇ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಒಂದು ಕಪ್ಗೆ ಇದನ್ನು ಸರ್ವ್ ಮಾಡಿದ್ದೀನಿ. ಇದನ್ನು ಹೀಗೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಖಂಡಿತವಾಗಿ ಕಡಿಮೆ ಆಗತ್ತೆ. ನಮ್ಮ ದೇಹದಲ್ಲಿ ಇರುವಂತಹ ಕೊಬ್ಬನ್ನು ಆರಾಮವಾಗಿ ಇದು ಕರಗಿಸುತ್ತೆ ರಾಗಿ ಅಂಬಲಿ ಕುಡಿಯೋದ್ರಿಂದ. ಇವಾಗ ನಾನು ಮೊಸರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇನ್ನೊಂದು ಕಪ್ ಅಂಬಲಿಗೆ ಅರ್ಧ ಕಪ್ಪಿನಷ್ಟು, ಒಂದು ಟೀ ಕಪ್ಪಿನಲ್ಲಿ ಅರ್ಧ ಕಪ್ಪಿನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು.
ಇದು ನಾನು ಹಾಕ್ತಿರೋದು ಇವಾಗ ಕರೆಕ್ಟಾಗಿದೆ ನೋಡಿ. ಇದು ಕೂಡ ಕುಡಿಯೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ರಾಗಿ ಹಾಗೂ ಮೊಸರು, ರಾಗಿ ಅಂಬಳಿ ಹಾಗೂ ಮೊಸರು ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಕುಡಿಯೋದಕ್ಕೆ ಕೂಡ, ಇದು ಕೂಡ ದೇಹಕ್ಕೆ ತುಂಬಾ ತಂಪು, ಮೊಸರನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಯೋದು. ಇದನ್ನು ನಾನಿವಾಗ ಇನ್ನೊಂದು ಕಪ್ಪಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ದೇಹದ ಕೊಬ್ಬನ್ನು ಕರಗಿಸಬೇಕು ಅನ್ನೋರು ಖಂಡಿತವಾಗಿ ರಾಗಿ ಅಂಬಳಿಯನ್ನು ಮಾಡಿಕೊಂಡು ಉಪಯೋಗಿಸಿ. ಡಯಟ್ಗೆ ಒಳ್ಳೆಯ ಆಹಾರ ಅಂದರೆ ಈ ರಾಗಿ ಅಂಬಳಿನೇ. ಯಾವ ಸೈಡ್ ಎಫೆಕ್ಟ್ ಕೂಡ ಇದರಲ್ಲಿ ಇಲ್ಲ. ರಕ್ತದ ಒತ್ತಡ ಜಾಸ್ತಿ ಇರುವವರು ಕೂಡ ಅಂಬಲಿ ಕುಡಿಯೋದು ತುಂಬಾ ಒಳ್ಳೆಯದು. ಮಧುಮೇಹಿಗಳಿಗೆ ಕೂಡ ಈ ರಾಗಿ ಅಂಬಲಿ ತುಂಬ ಒಳ್ಳೆಯದು. ಮಹಿಳೆಯರು ಹಿಮೋಗ್ಲೋಬಿನ್ ಪ್ರಾಬ್ಲಮ್ನಿಂದ ತುಂಬಾ ಗೋಳಾಡ್ತಿರ್ತಾರೆ, ನಿಶಕ್ತಿಯಿಂದ ಎಲ್ಲ. ಖಂಡಿತವಾಗಿ ಎಲ್ಲರೂ ಅಂಬಲಿ ಮಾಡ್ಕೊಂಡು ಕುಡೀರಿ. ನಿಮ್ಮ ಹಿಮೋಗ್ಲೋಬಿನ್ ಲೆವೆಲ್ ಅದಾಗೆ ತಾನಾಗೆ ಜಾಸ್ತಿ ಆಗುತ್ತೆ ಹಾಗೂ ಶಕ್ತಿ ಕೂಡ ಬರುತ್ತೆ. ನಿಮಗೆ ನಿಶಕ್ತಿ ಇದ್ದರೆ ತುಂಬ ಶಕ್ತಿ ಬರುತ್ತೆ. ಮಕ್ಕಳಿಗೆ ಕೂಡ ಇದನ್ನು ಮಾಡಿಕೊಡಿ, ವಯೋವೃದ್ಧರಿಗೂ ಕೂಡ ಇದನ್ನು ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಪ್ರತಿಯೊಬ್ಬರು ರಾಗಿ ಅಂಬಲಿ ಕುಡಿಯೋದ್ರಿಂದ ತುಂಬಾ ಉಪಕಾರ ಆಗುತ್ತೆ. ಸಿರಿಧಾನ್ಯಗಳಲ್ಲಿ ಒಂದಾದ ಈ ರಾಗಿಯ ಮಹಿಮೆ ಎಷ್ಟು ಹೇಳಿದರೂ ಖಂಡಿತವಾಗಿ ಸಾಕಾಗೋದಿಲ್ಲ. ಇದು ದಿನನಿತ್ಯ ನಾವು ಈ ರಾಗಿಯನ್ನು ಉಪಯೋಗಿಸೋದ್ರಿಂದ, ಅದರಲ್ಲೂ ನಾವು ಅಂಬಲಿ ಮಾಡಿಕೊಂಡು ಕುಡಿಯೋದ್ರಿಂದ ದೇಹದ ತೂಕ ಅದಾಗೆ ಕರಗಿ ಹೋಗುತ್ತೆ. ನಾವು ಹೊಟ್ಟೆ ಹಸಿದಾಗೆಲ್ಲ ಅಂಬಲಿ ಕುಡಿತಾ ಇದ್ದರೆ ನಿಜವಾಗ್ಲೂ ತುಂಬಾ ಒಳ್ಳೆಯದು. ಮನೆಯಲ್ಲಿ ಚಿಕ್ಕ ಮಕ್ಕಳಿಂದಲೇ ರಾಗಿ ಅಂಬಲಿನ ಖಂಡಿತವಾಗಿ ರೂಢಿ ಮಾಡಿ. ರಾಗಿ ಅಂಬಲಿ ಕುಡಿಯೋದಕ್ಕೆ ನಿಜವಾಗ್ಲೂ ಬೇಜಾರಾಗೋದಿಲ್ಲ, ತುಂಬ ಖುಷಿಯಾಗಿ ಇದನ್ನು ಎಲ್ಲರೂ ಉಪಯೋಗಿಸ್ಬೋದು. ಇವಾಗ ನೋಡಿ, ರಾಗಿ ಅಂಬಲಿ ರೆಡಿಯಾಗಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರು ಖಂಡಿತವಾಗಿ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ರಾಗಿ ರೆಸಿಪಿ ಏನಾದರೂ ಬೇಕಿದ್ದರೆ ಖಂಡಿತವಾಗಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ಲ ತರಹದ ರೆಸಿಪಿಗಳನ್ನು ನಾನು ಮಾಡಿ ತೋರಿಸ್ತೇನೆ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ.